Politics ಗೊತ್ತಿಲ್ಲ ಎಂದ D C M D K Shivakumar. Bigg Boss ಮನೆಗೆ ಬೀಗ, ಜೋರಾದ ರಾಜಕೀಯ ಜಟಾಪಟಿ. ರಾಜಕೀಯ ಕಾರಣಕ್ಕೆ ಬಂದಾಯ್ತಾ ಜಾಲಿವುಡ್ ಸ್ಟುಡಿಯೋ? ಬಿಗ್ ಬಾಸ್ ಬಂದ್ ಹಿಂದೆ ನಟ್ಟು ಬೋಲ್ಟು ಮಿನಿಸ್ಟರ್ ಎಂದ ಜೆಡಿಎಸ್. ಸುದೀಪ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಚಲುವಾದಿ ನಾರಾಯಣ ಸ್ವಾಮಿ ಆರೋಪ. ನಟ್ಟು ಬೋಲ್ಟ್ ಮಿನಿಸ್ಟರ್ ಇಂದ ಸ್ಟುಡಿಯೋ ಬಂದಾಯ್ತು, ಚಲುವಾದಿ ನಾರಾಯಣ ಸ್ವಾಮಿ ಟ್ವೀಟ್. ನನ್ನ ಬಗ್ಗೆ ಮಾತನಾಡದಿದ್ರೆ ಕೆಲವರಿಗೆ ನಿದ್ದೆ ಬರಲ್ಲ ಎಂದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಕ್ರೋಶ. ಬಿಗ್ ಬಾಸ್ ಬಂದ್ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಬೆಂಬಲಕ್ಕೆ ಬಂದ ಕಾಂಗ್ರೆಸ್ ನಾಯಕರು. ಸ್ಟುಡಿಯೋ ಬಂದ್ನಲ್ಲಿ D C M D K Shivakumar ಯಾವುದೇ ಪಾತ್ರ ಇಲ್ಲ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನರೇಂದ್ರ ಸ್ವಾಮಿ ಮತ್ತು ಸಚಿವ ಈಶ್ವರ್ ಖಂಡ್ರೆ ಸ್ಪಷ್ಟನೆ. ಡಿ ಕೆ ಶಿವಕುಮಾರ್ಗೂ ಇದಕ್ಕೂ ಸಂಬಂಧವಿಲ್ಲ ಎಂದ ಈಶ್ವರ್ ಖಂಡ್ರೆ.
Kumaraswamy and J D S are all only politics. ಏನಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ ಯಾರು ಕರ್ಕೊಬಂದು ಮಾಡಿಸ್ಕೊಳ್ಳಿ. I am least bothered about. ನಾನು ಎನ್ಕ್ವೈರಿ ಮಾಡಿದೆ, ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡನ್ನ ಮಾಡಿದ್ದಾರೆ. But still I have said D C employment is important, whatever is there like give them an opportunity, ಅವರು ರೆಕ್ಟಿಫೈ ಮಾಡ್ಕೊಳ್ಳಿ.
ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು. ಆಯಿತು, ನನ್ನ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ. ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ. ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ. ನಾನೇ ಫೋನ್ ಮಾಡಿ ಡಿ ಸಿಗೆ ಎಸ್ ಪಿಗೆ ಹೇಳಿದ್ದೀನಿ, we should not look at, we have to look at a law. ಏನಾದ್ರು ತಪ್ಪಾಗಿತ್ತು ಅಂದರೆ let rectified, we have to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಇಷ್ಟು ಮಾತ್ರ ಗೊತ್ತು. ಪೊಲ್ಯೂಷನ್ ಕಂಟ್ರೋಲು ಚೇರ್ಮನ್ರಿಗೂ ರಾತ್ರಿ ಫೋನ್ ಮಾಡಿದೆ, ನನಗೆ ಗೊತ್ತಿರಲಿಲ್ಲ, ನಾನು ಟಿ ವಿಲಿ ನೋಡಿದೆ. ನಾನು ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು. ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೋ ತಪ್ಪುಗಳು ಮಾಡಿರ್ತಾರೆ, ಬಟ್ ಅದಕ್ಕೆ ಸೆಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ.
ನೋಡಿ, ಇದಕ್ಕೆ ನಾನು ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಇವೆಲ್ಲ ದಿನಾಲೂ ಅನೇಕ ನಾವೆಲ್ಲ ವಿಷಯ ವಿಷಯಗಳು ಪ್ರಸ್ತಾಪ ಆಗ್ತವೆ. ಇದಕ್ಕೆ ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ, ಅದಕ್ಕೆ ತಳಕು ಹಾಕುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಇದರಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪ ಅವ್ರದ್ದಿಲ್ಲ.
ಸರ್ಕಾರದ ಪಿತೂರಿ, ಸರ್ಕಾರವೇ ಇದರಿಂದ ಇದೆ ಅಂತಕ್ಕಂಥ ಒಂದೇ ಮಾತನ್ನು ಹೇಳ್ತೇನೆ. ಅದರಿಂದಾಗಿ ಸರ್ಕಾರದಲ್ಲಿ ಸಂಬಂಧಪಟ್ಟ ಯಾರೇ ಇದ್ರೂ ಕೂಡ ಅದು ಸರ್ಕಾರವೇ. ಇದು ಟಾರ್ಗೆಟ್ ಮಾಡ್ತಕ್ಕಂಥದ್ದು. ಹಿಂದೆಯೂ ಕೂಡ ಹೇಳಿದ್ದಾರೆ, ನೆಟ್ಟು ಬೋಲ್ಟು ಯಾರ್ಯಾರು ಎಲ್ಲೆಲ್ಲಿ ಟೈಟ್ ಮಾಡಬೇಕೋ ಮಾಡ್ತೀವಿ ಅಂತ. ಬಹುಶಃ ಅದು ನೆಟ್ಟು ಬೋಲ್ಟು ಟೈಟ್ ಮಾಡುವಂಥ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಅಂತ ಇದರಿಂದ ಗೊತ್ತಾಗುತ್ತೆ. ಅವರು ನೋಟಿಸ್ ಇದಕ್ಕೆ ಯಾಕೆ ಬಂತು? ಹೋಗ್ಲಿ, ಎಲ್ಲಿ ಪೊಲ್ಯೂಷನ್ ಆಗ್ತಾ ಇದೆ ಆ ಇಲಾಖೆ ಹೇಳುತ್ತಾ ನೀವು ಟಾರ್ಗೆಟ್ ನಿಜವಾಗ್ಲೂ ಮಾಡ್ತಾ ಇದ್ದೀರಿ ಅನ್ನೋದು ನೇರ ನೇರವಾಗಿ ಗೊತ್ತಾಗ್ತಿದೆ. ಸುದೀಪ್ ಅವರು ಭಾರತೀಯ ಜನತಾ ಪಕ್ಷದ ಪರವಾಗಿ ಕಳೆದ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದು, ಪ್ರಚಾರ ಮಾಡಿದ್ದು ಎಲ್ಲರಿಗೂ ಗೊತ್ತಿದೆ. ಎಲ್ಲ ಈ ರೀತಿ ಸಿನಿಮಾ ಸ್ಟಾರ್ಗಳು ಒಂದೊಂದು ಪಕ್ಷಕ್ಕೆ ಮಾಡ್ತಾರೆ, ಅವರನ್ನು ನಾವು ಟಾರ್ಗೆಟ್ ಮಾಡ್ಲಿಕ್ಕಾಗತ್ತಾ? ಇದನ್ನ ಅರ್ಥ ಮಾಡ್ಕೊಂಡಿಲ್ಲ ಸರ್ಕಾರ. ಈಗೇನ್ ಮಾಡ್ತಿದೆ ಅಂತಂತಂದ್ರೆ ಅವರನ್ನು ಟಾರ್ಗೆಟ್ ಮಾಡಿದೆ.
Not at all. There is no politics, no pressure from any part of the. ಇವೆಲ್ಲ ಸುಳ್ಳು. ಇದನ್ನು ಯಾರೋ ಕಪೋಲ ಕಲ್ಪಿತವಾಗಿ ಉಪಮುಖ್ಯಮಂತ್ರಿಗಳ ಬಗ್ಗೆ ತಪ್ಪು ಕಲ್ಪನೆ ಇಟ್ಕೊಂಡಿದ್ದೀರಿ. ಪಿ ಸಿ ಬಿಗೂ ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.